ಕನ್ನಡ ಚಿತ್ರರಂಗದ ಇತಿಹಾಸದ ಪುಟಗಳನ್ನ ಒಮ್ಮೆ ನಾವು ಆತ್ಮಾವಲೋಕನ ಮಾಡಿಕೊಂಡಂತ ಪರಿಸ್ಥಿತಿಯನ್ನ ಬಹುಶಃ ಇದೊಂಥರ ವಿನೂತನ ಪ್ರಯೋಗ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಕೇವಲ ದಿಗ್ಗಜರ ಸಿನಿಮಾ ಅಷ್ಟೇ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿ ಬಂದಿದ್ದೇವೆ. ಬಹುಶಃ ಹೊಸಬರಿಗೂ ಕೂಡ ಈ ಕನ್ನಡ ಚಲನಚಿತ್ರ ಕ್ಷೇತ್ರ ವಿಶಾಲವಾದಂಥ ಒಂದು ಅವಕಾಶನ ಕೊಟ್ಟಿರ್ತಕ್ಕಂಥ ಸಂಪೂರ್ಣವಾಗಿ ನಮ್ಮ ಲಕ್ಷ್ಮೀಪತಿ ಬಾಲಾಜಿ ಅವರು ಬಳಸ್ಕೊಂಡಿದ್ದಾರೆ ಅಂತಲೂ ಕೂಡ ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ತಾ, ಒಂದು ವಿನೂತನ ಪ್ರಯೋಗಕ್ಕೆ, ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ. ಅದು ಕೂಡ ಈ ನಾಡು ನುಡಿ ಜಲ ಗಡಿ ಭಾಷೆ ಸಂಬಂಧಪಟ್ಟಂತೆ. ಬಹುಶಃ ಇವತ್ತು ಈ ಕಾಡು ಉಳಿದ್ರೆ ಮಾತ್ರ ಈ ಮನುಷ್ಯನ ಬದುಕಿಗೆ ಮುಂದಿನ ದಿನಗಳಲ್ಲಿ ಒಂದು ಜೀವನ ಎಂಬುದನ್ನ ಅರಿತು ಆ ಕಾಡಿನ ಸಂರಕ್ಷಣೆಯನ್ನ ಕುರಿತು ಇವತ್ತೇನು ನಮ್ಮ ಮೋಟೋ ಇದೆ, ನಾವು ಕಾಡನ್ನ ಸಂರಕ್ಷಣೆ ಮಾಡಬೇಕು, ಪರಿಸರವನ್ನ ಉಳಿಸ್ಕೊಬೇಕು, ಅದ್ರ ಮುಖಾಂತರ ಮನುಷ್ಯನ ಆರೋಗ್ಯವನ್ನ ಕಾಪಾಡ್ಕೊಬೇಕು ಏನು ಎಂಬ ಒಂದು ವಿಚಾರಧಾರೆಗಳನ್ನ ಇಟ್ಕೊಂಡು ನಿಜಕ್ಕೂ ಇಡೀ ಈ ಮಾವುತ ಚಲನಚಿತ್ರ ತಂಡ ಒಂದು ವಿನೂತನವಾದಂತ ಪ್ರಯೋಗವನ್ನು ಮಾಡಿದೆ. ಬಹುಶಃ ನಿಜಕ್ಕೂ ಇದು ಸಕ್ಸಸ್ ಅನ್ನ ಅವ್ರು ಕಂಡಿದ್ದಾರೆ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೂ ಈ ಸಂದರ್ಭದಲ್ಲಿ ಬಯಸ್ತೇನೆ. ಯಾಕೆಂದ್ರೆ ಒಬ್ಬ ಸಾಮಾನ್ಯ ಅನ್ನದಾತನ ಮಗ, ಅದು ಈ ನಾಡಿನ ಹೆಮ್ಮೆಯ ರೈತನ ಒಬ್ಬ ಸುಪುತ್ರನಾಗಿ ನಿಜಕ್ಕೂ ಈ ಒಂದು ವಿಶೇಷವಾದಂತ ಒಂದು ಅರ್ಥಗರ್ಭಿತವಾದಂತ ಅರ್ಥಪೂರ್ಣವಾದಂತ ಒಂದು ಕಥೆಯನ್ನ ಇಟ್ಕೊಂಡು ಆ ಕಥೆಯ ಮುಖಾಂತರ ಈ ನಾಡಿನ ಹೆಮ್ಮೆಯ ಪುತ್ರ ಬಹುಶಃ ಎಂಟು ಬಾರಿ ಸತತವಾಗಿ ಈ ವಿಶ್ವವಿಖ್ಯಾತ ಮೈಸೂರು ಜಂಬೂ ಸವಾರಿ ಚಾಮುಂಡೇಶ್ವರಿ ತಾಯಿಯನ್ನ ಹೊತ್ತಂತ ಆ ಅರ್ಜುನನ್ನ ಮತ್ತೊಮ್ಮೆ ಎಲ್ಲೋ ಒಂದ್ ಕಡೆ ಈ ರಾಜ್ಯದ ಜನತೆಗೆ ತೋರಿಸುವಂತ ಒಂದು ವಿನೂತನ ಪ್ರಯೋಗ ಮಾಡಿದಾರಲ್ಲ, ಅದಕ್ಕೆ ತುಂಬು ಹೃದಯದಿಂದ ನಾನು ಅಭಿನಂದನೆಗಳನ್ನ ಅವರ ಚಲನಚಿತ್ರ ತಂಡಕ್ಕೆ ಪ್ರೀತಿಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ನೀವೊಬ್ಬ ರೈತ ಮುಖಂಡರು, ಈಗ ರೈತರ ಮಗನ ಒಂದು ಸಿನಿಮಾಗೆ ಮಾಡಿದ್ದಾರೆ, ಅದ್ರ ಬಗ್ಗೆ ಏನು ಅನ್ಸುತ್ತೆ ಸರ್? ಅಂದ್ರೆ ರೈತರು ಎಲ್ಲ ಕ್ಷೇತ್ರದಲ್ಲೂ ಇರ್ಬೋದು ಅಂತ ಒಂದು ಅನ್ಸುತ್ತೆ ಸರ್.
ನಾನು ಬಹುಶಃ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಒಬ್ಬ ರೈತ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನ ನಾವು ಇತಿಹಾಸದ ಪುಟದಲ್ಲಿ ಸಾಧಿಸ್ಕೊಂಡ್ ಬಂದಿದ್ದೀವಿ. ಎಲ್ಲೋ ಅದನ್ನ ಮರೆ ಮಾಚ್ಕೊಂಡ್ ಬಂದಿರತಕ್ಕಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಒಬ್ಬ ರೈತನ ಮಗ, ಸಾಮಾನ್ಯ ರೈತನ ಮಗ ಮನ್ಸ್ ಮಾಡಿದ್ರೆ ಏನ್ ಮಾಡ್ಬೋದು ಅನ್ನೋದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ನಮ್ಮ ಲಕ್ಷ್ಮೀಪತಿ ಬಾಲಾಜಿರಾವ್ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಮಾನವ ಮತ್ತು ಕಾಡು ಪ್ರಾಣಿ ಸಂಘರ್ಷ ಹೊಸದೇನಲ್ಲ, ಅಂದ್ರೆ ಈಗ ಇತ್ತೀಚೆಗೆ ಅದು ಜಾಸ್ತಿ ಆಗಿದೆ. ಅದಕ್ಕೆ ಏನಾದ್ರು ಒಂದು ಸಂದೇಶ ಕೊಡೋ ರೀತಿ ಇದೆಯಾ ಸರ್ ಇದು ಸಿನಿಮಾ ಇದು?
ಹಂಡ್ರೆಡ್ ಪರ್ಸೆಂಟ್ ಇದು ಒಂದ್ಸಿರಿ ನಾಡು ಅಂತೇಳಿ ಬಹಳ ಪ್ರಖ್ಯಾತಿಯಾದಂತ ಜಾಗ. ಇದನ್ನ ರಾಜ್ಕುಮಾರ್ ಅವರೇ, ಡಾಕ್ಟರ್ ರಾಜ್ಕುಮಾರ್ ಅವರೇ ಕೂಗಿ ಹೇಳಿದ್ದಾರೆ, ಈ ಎಚ್ ಡಿ ಕೋಟೆ ಗಂಧದ ಗುಡಿ ಚಿನ್ನದ ನುಡಿ ಅಂತ ಹೇಳಿ, ಚಿನ್ನದ ನಾಡು ಅಂತೇಳಿ. ಬಹುಶಃ ಇವತ್ತು ನಾನು ಈ ಪುಣ್ಯಭೂಮಿ ಕರ್ಮಭೂಮಿಯಲ್ಲಿ ನಿಂತ ಹೇಳ್ತೇನೆ, ಕೇವಲ ಕಾಡು ಮತ್ತೆ ಪ್ರಾಣಿಗಳ ಸಂಘರ್ಷವನ್ನ ನಾವು ಬಾಯಲ್ಲಿ ಹೇಳಿದ್ರೆ ಸಾಧ್ಯವಿಲ್ಲ. ಅದನ್ನ ಈ ಚಿತ್ರದ ಮುಖಾಂತರ ಇಲ್ಲಿರ್ತಕ್ಕಂಥ ಮನುಕುಲಕ್ಕೆ ಮನವರಿಕೆ ಮಾಡ್ಕೊಡೋದ್ರ ಮುಖಾಂತರ ಕಾಡು ಮತ್ತು ಕಾಡಲ್ಲಿ ವಾಸ ಮಾಡತಕ್ಕಂಥ ಪ್ರಾಣಿಗಳ ಒಂದು ಏನು ಸಂಘರ್ಷದ ನಡುವೆ ಬದುಕಿದೆ ಮಾನವಂದು, ಆ ಮಾನವನು ಕೂಡ ಅರ್ಥೈಸ್ಕೊಂಡು ಮುಂದಿನ ದಿನಗಳಲ್ಲಿ ಕಾಡು ಪ್ರಾಣಿಗಳ ಜೊತೆ ಒಂದು ಸ್ನೇಹಪೂರ್ವಕ ಬಾಂಧವ್ಯವನ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಜೀವನ ಮಾಡಿದ್ದೆ ಆದ್ರೆ ಖಂಡಿತ ಒಂದು ಬದುಕು ಸುಂದರಮಯ ಆಗೋದ್ರಲ್ಲಿ ಅನುಮಾನನೇ ಬೇಡ. ಆ ಒಂದು ಚಿತ್ರದ ವಿಶ್ಲೇಷಣೆ ಇಟ್ಕೊಂಡು ಏನ್ ಚಿತ್ರ ನಿರ್ಮಿಸಿದ್ದಾರೆ ನಿಜಕ್ಕೂ ಬಹಳ ಅರ್ಥಪೂರ್ಣವಾಗಿದೆ. ನಾಡಿನ ಕಾಡಂಚಿನ ಗ್ರಾಮದಲ್ಲಿ ವಾಸ ಮಾಡೋರು ಅಷ್ಟೇ ಈ ಚಲನಚಿತ್ರವನ್ನ ವೀಕ್ಷಣೆ ಮಾಡಿದ್ರೆ ಸಾಲದು. ನಾಡಿನ ಏಳು ಕೋಟಿ ಜನ ಏನಿದ್ದಾರೆ, ಒಮ್ಮೆ ಈ ಹೊಸ ಒಂದು ಅರ್ಥಪೂರ್ಣವಾದಂತ ಪ್ರಯೋಗಕ್ಕೆ ಏನು ನಮ್ಮ ಲಕ್ಷ್ಮೀಪತಿ ಅವ್ರು ಕಾಲಿಟ್ಟಿದ್ದಾರೆ, ಅದು ಅರ್ಜುನನ ಹೆಸರಲ್ಲಿ, ಮಾವುತನ ಹೆಸರಲ್ಲಿ, ಜೊತೆಗೆ ಕಾಡಿನ ಸಂರಕ್ಷಣೆ ಹೆಸರಲ್ಲಿ ಏನ್ ಅವ್ರು ಒಂದು ಚಿತ್ರವನ್ನ ಮಾಡಿದ್ದಾರೆ. ಈ ಚಿತ್ರವನ್ನ ಮಾಡೋದ್ರ ಮುಖಾಂತರ ಎಲ್ಲೋ ಒಂದು ಋಣದ ಪ್ರಜ್ಞೆ ನಮ್ಮ ಮನುಷ್ಯರಿಗೂ ಬಂದು ಈ ಚಲನಚಿತ್ರ ನೋಡೋದ್ರ ಮುಖಾಂತರ ಕಾಡಿನ ಸಂರಕ್ಷಣೆಗೆ ಒಂದು ಮನಪೂರ್ವಕವಾಗಿ ಕೈ ಜೋಡಿಸ್ಬೇಕು ಅಂತಾನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಕೂಡ ಈ ಚಿತ್ರವನ್ನ ಬಹಳ ಪ್ರೀತಿಯಿಂದ ಬಿಡುವಿಲ್ಲದ ಸಮಯದಲ್ಲಿ ವೀಕ್ಷಣೆ ಮಾಡಿದೆ. ಬಹುಶಃ ನಾನು ವೀಕ್ಷಣೆ ಮಾಡಿದಂತ ಸಂದರ್ಭದಲ್ಲಿ ನನ್ನ ಹೃದಯದಿಂದ ಎರಡು ಮಾತನ್ನ ಹೇಳ್ತೀನಿ. ಬಹುಶಃ ಒಂದು ವಿಶೇಷವಾದಂತ ಒಂದು ಚಲನಚಿತ್ರ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತೇನು ಸಾಂಸ್ಕೃತಿಕ ನಗರದಲ್ಲಿರ್ತಕ್ಕಂಥ ಥಿಯೇಟರ್ಗಳಿಗೆ ತಾವೆಲ್ಲರೂ ಹೋಗಿ ಈ ಚಲನಚಿತ್ರವನ್ನ ನೋಡೋದ್ರ ಮುಖಾಂತರ ಕಾಡಿನ ಸಂರಕ್ಷಣೆ ಜೊತೆಗೆ ಕಾಡಿನ ಪ್ರಾಣಿಗಳ ಒಂದಷ್ಟು ವಿಚಾರಧಾರೆಗಳನ್ನ ಮತ್ತೆ ಕಾಡು ಪ್ರಾಣಿ ಮತ್ತು ಮಾನವ ಸಂಘರ್ಷದ ವಿಚಾರಧಾರೆಗಳನ್ನ ತಾವೆಲ್ಲರೂ ನೋಡಿ ಈ ಚಲನಚಿತ್ರ ತಂಡಕ್ಕೆ ಬೆಂಬಲಿಸಿ, ಪ್ರೋತ್ಸಾಹಿಸಿ, ಹೊಸಬ್ರನ್ನು ಕೂಡ ಕೈ ಹಿಡಿದು ಮುನ್ನಡೆಸಿ ಅಂತೇಳಿ, ಅದರಲ್ಲೂ ಕೂಡ ಒಬ್ಬ ಈ ನಾಡಿನ ಅನ್ನದಾತನ ಮಗ ಈ ಚಲನಚಿತ್ರವನ್ನ ಮಾಡಿದ್ದಾನೆ. ಅವನಿಗೆ ನಾಡಿನ ಉದ್ದಗಲದ ಎಲ್ಲಾ ಜನತೆ ಕೂಡ ಹರ್ಸಿ ಬೆಂಬಲಿಸಿ ಪ್ರೋತ್ಸಾಹಿಸಿ ಅಂತಲೂ ಕೂಡ ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಕೇಳ್ತೀನಿ.